ರಷ್ಯಾ-ಉಕ್ರೇನ್ ಯುದ್ಧ ನಿಲ್ಲುವ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಬಾಲ್ಟಿಕ್ ಸಮುದ್ರದ ಪೈಪ್ಲೈನ್ ವ್ಯವಸ್ಥೆಯಾದ ಪ್ರಿಮೋಸ್ಕ್ ತೈಲ ಬಂದರಿನ ಮೇಲೆ ನಡೆದ ಡ್ರೋನ್ ದಾಳಿಯಿಂದ ಎರಡು ಹಡಗುಗಳು ಹಾನಿಗೆ ಒಳಗಾಗಿದೆ. ಆದರೆ ಡ್ರೋನ್ ದಾಳಿಗೆ ರಷ್ಯಾದ ಕಡೆಯವರು ಇನ್ನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಇತ್ತೀಚೆಗೆ ರಷ್ಯಾ ಮತ್ತು ಉಕ್ರೇನ್ ಪರಸ್ಪರ ಡ್ರೋನ್ ದಾಳಿಗಳನ್ನು ತೀವ್ರಗೊಳಿಸಿದೆ. ಬಾಲ್ಟಿಕ್ ಸಮುದ್ರದಲ್ಲಿರುವ ರಷ್ಯಾದ ಮಾಸ್ಕೋದ ಅತಿದೊಡ್ಡ ತೈಲ ಟರ್ಮಿನಲ್ ಮೇಲೆ ಕೈವ್ ಡ್ರೋನ್ ದಾಳಿ ನಡೆಸಿದೆ. ಇದರಿಂದ ಇಂದು ಉಕ್ರೇನ್ ಮತ್ತು ರಷ್ಯಾ ನಡುವಿನ ಯುದ್ಧ ಮತ್ತೆ ತೀವ್ರಗೊಂಡಿದೆ. ಉಕ್ರೇನ್ ಅಧಿಕಾರಿಗಳ ಪ್ರಕಾರ ರಷ್ಯಾದ ಲೆನಿನ್ಗ್ರಾಡ್ ಪ್ರದೇಶದ ಪ್ರಿಮೋಸ್ಕ್ ತೈಲ ಬಂದರನ್ನ ಗುರಿಯಾಗಿಸಿಕೊಂಡು ಈ ದಾಳಿ ನಡೆಸಿದೆ. ಬಾಲ್ಟಿಕ್ ಪೈಪ್ಲೈನ್ ವ್ಯವಸ್ಥೆಯ ಕೊನೆಯ ನಿಲ್ದಾಣವಾದ ಪ್ರಿಮೋಸ್ಕ್ ತೈಲ ಬಂದರಿನ ಮೇಲೆ ನಡೆದ ಡ್ರೋನ್ ದಾಳಿಯಿಂದ ಎರಡು ಹಡಗುಗಳು ಹಾನಿಗೆ ಒಳಗಾಗಿದೆ. ಆದರೆ ಡ್ರೋನ್ ದಾಳಿಗೆ ರಷ್ಯಾದ ಕಡೆಯವರು ಇನ್ನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಡ್ರೋನ್ ದಾಳಿಯ ಸಮಯದಲ್ಲಿ ಡಿಕ್ಕಿ ಹೊಡೆದ ಎರಡು ಟ್ರ್ಯಾಕ್ಟರ್ಗಳನ್ನ ಕುಸ್ಟೋ ಮತ್ತು ಕೈಯೂನ್ ಎಂದು ಗುರುತಿಸಲಾಗಿದೆ. ಕಸ್ಟೋವನ್ನ ಸೋಲ್ಸ್ಟಿ ಸ್ಕಾರ್ಪ್ ಒಡೆತನದಲ್ಲಿದೆ. ಕೈಯೂನನ್ನ ಆಕ್ಸೋರೋನಿಕ್ಸ್ ಲಿಮಿಟೆಡ್ ಒಡೆತನದಲ್ಲಿದೆ. ಜಾಗತಿಕ ಮಾಧ್ಯಮ ವರದಿಗಳ ಪ್ರಕಾರ ಈ ಎರಡು ಹಡಗುಗಳು ಸೆಷೆಲ್ಸ್ನಲ್ಲಿ ನೋಂದಾಯಿಸಲ್ಪಟ್ಟಿದೆ. ಇತ್ತೀಚೆಗೆ ರಷ್ಯಾ ಮತ್ತು ಉಕ್ರೇನ್ ಪರಸ್ಪರ ಡ್ರೋನ್ ದಾಳಿಗಳನ್ನು ತೀವ್ರಗೊಳಿಸಿದೆ. ನಿರ್ಣಾಯಕ ಮೂಲ ಸೌಕರ್ಯಗಳನ್ನು ಗುರಿಯಾಗಿರಿಸಿಕೊಳ್ಳುವ ಗುರಿಯನ್ನ ಹೊಂದಿವೆ. ಡ್ರೋನ್ ದಾಳಿಗಳು ರಷ್ಯನ್ರಿಗೆ ವಿಶೇಷವಾಗಿ ತೀವ್ರವಾಗಿದೆ. ಆಗಸ್ಟ್ನಲ್ಲಿ ನಡೆದ ಡ್ರೋನ್ ದಾಳಿಯಲ್ಲಿ ಉಕ್ರೇನ್ ರಷ್ಯಾದ ತೈಲ ಸಂಸ್ಕರಣಾ ಸಾಮರ್ಥ್ಯದ 20%ರಷ್ಟು ನಿಷ್ಕ್ರಿಯವಾಗಿದೆ. ಈ ವಾರದ ಆರಂಭದಲ್ಲಿ ನ್ಯಾಟೋ ಸದಸ್ಯ ಪೋಲೆಂಡ್ ತನ್ನ ವಾಯು ಪ್ರದೇಶದ ಮೇಲೆ ದೊಡ್ಡ ಸಂಖ್ಯೆಯ ರಷ್ಯಾದ ಡ್ರೋನ್ಗಳನ್ನು ತಡೆಹಿಡಿರುವುದಾಗಿ ಹೇಳಿಕೊಂಡಿದೆ. ಅವುಗಳನ್ನು ಆ ದೇಶವು ಹೊಡೆದು ಉರುಳಿಸಲಿದೆ.